ಅಪರಾ ಏಕಾದಶಿ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವುದು ಅಪರಾ ಏಕಾದಶಿ. ಈ ಏಕಾದಶಿಯ ವರ್ಣನೆಯನ್ನು ಬ್ರಹ್ಮಾಂಡ ಪುರಾಣದಲ್ಲಿಯ ಮಹಾರಾಜ ಯುಧಿಷ್ಠಿರ ಮತ್ತು ಭಗವಂತನಾದ ಶ್ರೀಕೃಷ್ಣನ ಸಂವಾದದಲ್ಲಿ ವರ್ಣಿಸಲಾಗಿದೆ. ಒಮ್ಮೆ ಯುಧಿಷ್ಠಿರ ಮಹಾರಾಜನು ಭಗವಂತನಾದ ಶ್ರೀಕೃಷ್ಣನನ್ನು ಉದ್ದೇಶಿಸಿ, ಹೇ ಕೃಷ್ಣನೇ, ಹೇ ಜನಾರ್ದನನೇ, ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯ ಹೆಸರೇನು ಮತ್ತು ಅದರ ಮಹಿಮೆಯನ್ನು ಕುರಿತು ನನಗೆ ತಿಳಿಸಿರಿ ಎಂದು ಪ್ರಾರ್ಥಿಸಿದನು. ಆಗ ಭಗವಂತನಾದ ಶ್ರೀಕೃಷ್ಣನು ಯುಧಿಷ್ಠಿರ ಮಹಾರಾಜನನ್ನು ಉದ್ದೇಶಿಸಿ, ಹೇ ಮಹಾರಾಜ ಯುಧಿಷ್ಠಿರನೇ, ನೀನು ನಿಜವಾಗಿಯೂ ಒಳ್ಳೆಯ ಪ್ರಶ್ನೆಯನ್ನು ಕೇಳಿರುವೆ. ಭೌತಿಕವಾಗಿ ನೋಡಿದಾಗ ಇದು ಎಲ್ಲರಿಗೂ ಹಿತಕರವಾಗಿದೆ. ಈ ಏಕಾದಶಿಯ ಹೆಸರು ಅಪರ ಎಂದಿದೆ. ಯಾರು ಈ ವ್ರತವನ್ನು ಪಾಲಿಸುತ್ತಾರೋ ಅವರು ಸಮಸ್ತ ಪಾಪಗಳಿಂದ ಮುಕ್ತರಾಗಿ ಅಪಾರ ಪುಣ್ಯವನ್ನು ಸಂಪಾದಿಸುತ್ತಾರೆ. ಈ ವ್ರತದ ಪಾಲನೆಯಿಂದ ಅನೇಕ ಘೋರ ಪಾಪಗಳು ಅಂದರೆ ಬ್ರಹ್ಮಹತ್ಯ, ಭ್ರೂಣಹತ್ಯ, ಪರರ ನಿಂದನೆ ಮಾಡುವುದು, ಅನೈತಿಕ ಸಂಘ, ಅಸತ್ಯ ಮಾತು, ಅಸತ್ಯ ಸಾಕ್ಷಿ ಹೇಳುವುದು, ಅಹಂಕಾರ ಮಾಡುವುದು, ಹಣ ಗಳಿಸುವುದಕ್ಕಾಗಿ ವೇದಗಳ ಪಠಣ ಮಾಡುವುದು, ಸ್ವಂತ ಅನಿಸಿಕೆಯಂತೆ ಗ್ರಂಥಗಳನ್ನು ಬರೆಯುವುದು, ಅದೇ ಪ್ರಕಾರ ಸುಳ್ಳು ಜ್ಯೋತಿಷ, ಮೋಸಗೊಳಿಸುವ ವೈದ್ಯ ವೃತ್ತಿ, ಹೀಗೆ ಅನೇಕ ಪಾಪಗಳು ಮುಕ್ತವಾಗುತ್ತವೆ. ರಣಭೂಮಿಯಿಂದ ಓಡಿ ಹೋಗುವ ಕ್ಷತ್ರಿಯನು ನರಕಕ್ಕೆ ಹೋಗಬೇಕಾಗುತ್ತದೆ. ಕಾರಣ ಅವನು ತನ್ನ ಧರ್ಮದಿಂದ ಪರಾಮುಖನಾಗಿರುತ್ತಾನೆ. ಆದರೆ ಅಪರಾ ಏಕಾದಶಿಯ ವ್ರತದ ಪಾಲನೆಯಿಂದ ಇಂತಹ ಕ್ಷತ್ರಿಯನಿಗೂ ಸಹ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂದನು. ನಂತರ ಶ್ರೀಕೃಷ್ಣನು, ಹೇ ರಾಜನ್, ಗುರುಗಳಿಂದ ಜ್ಞಾನಾರ್ಜನೆಯ ನಂತರ ಗುರುಗಳನ್ನು ನಿಂದಿಸುವ ಶಿಷ್ಯ ನಿಶ್ಚಿತವಾಗಿಯೂ ಪಾಪಸಾಗರದಲ್ಲಿ ಮುಳುಗುತ್ತಾನೆ. ಇಂತಹ ವ್ಯಕ್ತಿಯು ಸಹ ಈ ವ್ರತಾಚರಣೆಯಿಂದ ಮುಕ್ತನಾಗುತ್ತಾನೆ. ಹೇ ರಾಜಾದಿರಾಜನೇ, ಕಾರ್ತಿಕ ಮಾಸದಲ್ಲಿ ಪುಷ್ಕರ ತೀರ್ಥದಲ್ಲಿ ಸ್ನಾನ ಮಾಡಿದ ಪುಣ್ಯ, ಮಾಘ ಮಾಸದಲ್ಲಿ ಪ್ರಯಾಗ ಸ್ನಾನ ಮಾಡಿದ ಪುಣ್ಯ, ಕಾಶಿಯಲ್ಲಿ ಮಹಾಶಿವರಾತ್ರಿಯನ್ನು ಪಾಲಿಸಿದ ಪುಣ್ಯ, ಗೌತಮಿಯಲ್ಲಿ ಸ್ನಾನ ಮಾಡಿದ ಪುಣ್ಯ, ಅದರಂತೆ ಕುಂಭಮೇಳದ ಸಂದರ್ಭದಲ್ಲಿ ಕೇದಾರನಾಥಗೆ ಯಾತ್ರೆಯ ಪುಣ್ಯ, ಬದರಿ ಯಾತ್ರೆ ಮಾಡಿದ ಪುಣ್ಯ, ಸೂರ್ಯಗ್ರಹಣದ ವೇಳೆಯಲ್ಲಿ ಕುರುಕ್ಷೇತ್ರದ ಬ್ರಹ್ಮ ಸರೋವರದಲ್ಲಿ ಸ್ನಾನ ಮಾಡಿದ ಪುಣ್ಯ, ಅದರಂತೆ ಆನೆ, ಕುದುರೆ, ಸುವರ್ಣ ಮತ್ತು ಭೂದಾನ ಪುಣ್ಯದಷ್ಟೇ ಪುಣ್ಯವು ಈ ವ್ರತಾಚರಣೆಯಿಂದ ಸಹಜವಾಗಿ ಪ್ರಾಪ್ತವಾಗುತ್ತದೆ. ಈ ವ್ರತವು ತೀಕ್ಷ್ಣ ಕೊಡಲಿಯ ಪ್ರಹಾರದಿಂದ ಪಾಪವೃಕ್ಷವನ್ನು ಕಡಿದು ಹಾಕುತ್ತದೆ ಅಥವಾ ಕಾಡ್ಗಿಚ್ಚಿನಂತೆ ಪಾಪವೃಕ್ಷವನ್ನು ಸುಟ್ಟು ಭಸ್ಮ ಮಾಡುತ್ತದೆ. ಇದು ತೇಜಸ್ವಿ ಸೂರ್ಯನಂತೆ ಪಾಪಾಂಧಕಾರನನ್ನು ಓಡಿಸುತ್ತದೆ. ಅತಿ ತೀಕ್ಷ್ಣ ಪಾಪಗಳನ್ನು ಹೊಡೆ ಹೊಡೆದೋಡಿಸುತ್ತದೆ. ಈ ಅಪರಾ ಏಕಾದಶಿಯ ಪಾಲನೆ ಮಾಡಿ ಮತ್ತು ಭಗವಂತನ ತ್ರಿವಿಕ್ರಮ ರೂಪವನ್ನು ಪೂಜೆ ಮಾಡಿದರೆ ವ್ಯಕ್ತಿಗೆ ವೈಕುಂಠ ಪ್ರಾಪ್ತಿಯಾಗುತ್ತದೆ. ಪರರ ಸುಖ ಶಾಂತಿಗಾಗಿ ಯಾರು ಈ ಏಕಾದಶಿ ಮಹಾತ್ಮೆಯನ್ನು ಶ್ರವಣ ಪಠಣ ಮಾಡುತ್ತಾರೋ ಅಂತಹವರು ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತಾರೆ. ಹರೇ ಕೃಷ್ಣ.